ನೀವು ನೋಡ್ತಾ ಇದ್ರೆ Vijaya Times. HEADLINES. ಪಹಲ್ಗಾಮ್ನಲ್ಲಿ ಮಹಿಳೆಯರ ಕುಂಕುಮ ಅಳಿಸಿದ್ದಕ್ಕೆ ಪ್ರತೀಕಾರ. ಪಾಕ್ ಮೇಲೆ ಆಪರೇಷನ್ ಸಿಂಧು ಹೆಸರಿನಲ್ಲಿ ದಾಳಿ. ಉಗ್ರರ ಹುಟ್ಟಡಗಿಸಿ ವೀರ ಸಂದೇಶ ಸಾರಿದ ಭಾರತೀಯ ಸೇನೆ. ಪಾಕ್ ಉಗ್ರರ ನೆಲೆಗಳ ಮೇಲೆ ಆಪರೇಷನ್ ಸಿಂಧೂರ್. ಆಪರೇಷನ್ ಸಿಂಧೂರ್ಗೆ ನಡುಗಿದ ಪಾಕಿಸ್ತಾನ. ಐವತ್ತಕ್ಕೂ ಹೆಚ್ಚು ಉಗ್ರರನ್ನು ಹೊಡೆದುರುಳಿಸಿದ ಭಾರತೀಯ ಸೇನೆ. ಪಾಕಿಸ್ತಾನದ ಒಂಬತ್ತು ಉಗ್ರರ ನೆಲೆಗಳ ಮೇಲೆ ಏರ್ ಸ್ಟ್ರೈಕ್. ಕರ್ನಾಟಕದ ಮೂರು ಕಡೆ ಇಂದು ಭದ್ರತಾ ತಾಲೀಮು. ದೇಶದ ರಾಜ್ಯದ ಇನ್ನೂರ ಇಪ್ಪತ್ತ ನಾಲ್ಕು ಕಡೆ ಸೆಕ್ಯೂರಿಟಿ ಮಾಕ್ ಡ್ರಿಲ್. ಬೆಂಗಳೂರು, ಕಾರವಾರ, ರಾಯಚೂರಿನಲ್ಲಿ ಅಣಕು ಕವಾಯತ್ತು. ಭಾರತದ ಏರ್ ಸ್ಟ್ರೈಕ್ ಬೆನ್ನಲ್ಲೇ ಪಾಕ್ನಲ್ಲಿ ಹೈ ಅಲರ್ಟ್ ಘೋಷಣೆ. ಮುಂಜಾಗ್ರತಾ ಕ್ರಮವಾಗಿ ಶಾಲಾ ಕಾಲೇಜ್ ಬಂದ್. ಭಾರತದ ಮೇಲೆ ಪ್ರತಿದಾಳಿ ನಡೆಸುವ ಎಚ್ಚರಿಕೆ. ಭಾರತ ಪಾಕಿಸ್ತಾನ ಗಡಿಯಲ್ಲಿ ಕಟ್ಟೆಚ್ಚರ. ನಾನು ದೇಶಕ್ಕೋಸ್ಕರ ಬಲಿಯಾಗಲು ಸಿದ್ಧ. ಮತ್ತೆ ಪಾಕ್ ವಿರುದ್ಧ ಗುಡುಗಿದ ಸಚಿವ ಜಮೀರ್ ಅಹಮದ್. ಉಗ್ರರಿಗೆ ತಕ್ಕ ಪಾಠ ಕಲಿಸಬೇಕು ಎಂದು ಆಗ್ರಹ. ಅಕ್ರಮ ಗಣಿಗಾರಿಕೆ ಕೇಸ್, ಜನಾರ್ದನ ರೆಡ್ಡಿಗೆ ಏಳು ವರ್ಷ ಜೈಲು. ಸಿಬಿಐ ವಿಶೇಷ ಕೋರ್ಟ್ನಿಂದ ಮಹತ್ವದ ಆದೇಶ. ಮೂರು ವರ್ಷಗಳಿಂದ ನಡೆದಿತ್ತು ಸುದೀರ್ಘ ವಿಚಾರಣೆ. ಉಪಜಾತಿ ಗಣತಿಯಲ್ಲಿ ಗೊಂದಲ ಸೃಷ್ಟಿ. ಪೂರ್ವ ತಯಾರಿ ಇಲ್ಲದೆ ಜಾತಿ ಗಣತಿ. ಶಿಕ್ಷಕರ ಪರದಾಟ. ಮನೆಪಟ್ಟಿ ಇಲ್ಲದೆ ಒದ್ದಾಟ. ಇಂದು ಸಿಬಿಎಸ್ ಬೋರ್ಡ್ ಫಲಿತಾಂಶ. ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯ ನಿರ್ಧಾರ. Results dot C B S E dot nic dot ಇನ್ನಲ್ಲಿ result ಲಭ್ಯ.